ಈಗ ನೋಡ್ರಿ ಒಂದು ಸ್ವಲ್ಪ ಪಾಣೋಡ್ದ ಅನ್ನ ಮಾಡ್ತೀನಿ ರೀ. ಎಲ್ಲರೂ ಹುಡುಗರು ತಿಂತಾರೆ, ಅದಕ್ಕೀಗ ಪಾಣೋಡ್ದ ಅನ್ನ ಮಾಡ್ತೀನಿ ರೀ. ಚುಕ್ಕಳೆಲ್ಲ ಉಣ್ಕಿಸಿ ಮಕ್ಕೋತಾರೆ ಪಾಣೋಡ್ದ ಅನ್ನ ಮಾಡ್ದಂತಂದ್ರೆ. ನೋಡ್ರಿ ರಾತ್ರಿ ಊಟಕ್ಕೆ ಪಾಣೋಡ್ದ ಅನ್ನ ಮಾಡಕತ್ತೀನಿ. ಯಾಕಮ್ಮ ಯಾಕ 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 ನೋಡ್ರಿ ಪಾಣೋಡ್ದ ಅನ್ನ ಮಾಡೀನಿ ರೀ, ಹಾಕೊಟ್ಟಿನಿ ರೀ ಪ್ಲೇಟಿಗೆ. ಊಟ ಮಾಡ್ತಾರೆ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಮೂರು ಮಂದಿ ಕುಂತ ಊಟ ಮಾಡಕತ್ತಾರ ನೋಡ್ರಿ. ಈಗ ಸಮೃದ್ಧಿ, ಚೆನ್ನಮ್ಮ, ಸಮು ಎಲ್ಲರೂ ಉಳತ್ತಾರ್ರಿ. ಅವ್ರ ಅಜ್ಜಿ ಊಟ ಮಾಡ್ಸಕತ್ತಾರ್ರಿ ಅವ್ರೆಲ್ಲರಿಗೆ. ಅವ್ರ ಅಜ್ಜಿ ಕೈಲಿಂದ ಎಲ್ಲರೂ ಊಟ ಮಾಡಕತ್ತಾರ ನೋಡ್ರಿ. ಬಿಸಿ ಬಿಸಿ ಪಾಣ ಕೊಟ್ಟು ಅನ್ನ ಮಾಡೀನಿ ರೀ, ಆಲೂಗಡ್ಡೆ ಅದು ಹಾಕಿ ಮೂರು ಮಂದಿ ಒಂದೇ ಅಂಗಳದಾಗ ಊಟ ಮಾಡಕತ್ತಾರ ನೋಡ್ರಿ ಅವ್ರು. ಹಾಯ್, ಹೆಂಗೆ ಸಮು?
ಚೆನ್ನಾಗಿ ಚೆನ್ನಾಗಿ ಹ್ಯಾಂಗೆ ಮಾಡ್ಯಾಳ.
ಚೆನ್ನಾಗಿ ನೋಡಿ ಹೆಂಗೆ ಮಾಡತ್ತ, ಸೂಪರ್ ಆಗ್ಯದ.
ನೀ ಮಾಡ ಸಮೃದ್ಧಿ.
ಈಗ ಇಲ್ಲೇ ವರ್ಷ ಮ್ಯಾಗ ಕೊಂದಿ ಹಾಸ್ಕೊಡ್ತೀನಿ ರೀ ಅವ್ರಿಗೆ, ಮಕ್ಕೊಂಬಿಡ್ತಾರ ಅವರು.
ಇದು ತಗೋ ಕೊಡ್ತಾ ಕೊಡ್ತಾ ಕೊಡ್ತಾ.
ಕೌಂದಿ ತಂದು ಹಾಕಿನಿ ರೀ ಈಗ ಹಾಸ್ಬೇಕ್ರಿ ಈಗ ಅವ್ರಿಗೆ. ಓ ಹಾಂ, ಫ್ಯಾನ್ ಹಚ್ಲಿ ಒಂದು ಸ್ವಲ್ಪ ಹಚ್ಲಿ. ಹೆಂಗ್ಯದಪ್ಪು ಅನ್ನ ಹೆಂಗ್ಯದ? ಚುಪ್ಪರಾಗ್ಯದ. ಹ್ಞೂ
ಲೈಕ್ ಮಾಡೋದು ಲೈಕ್.
ನಮ್ಮ ಚೆನ್ನಮ್ಮ ಇವತ್ತು ಹೆಣಲೆ ಹಾಕೊಂಡಿಲ್ಲ ನೋಡ್ರಿ. ಲೈಟ್ ಅಂತೂ ಬಂದವ್ರಿಗೆ ಫ್ಯಾನ್ ಹಾಕ್ತೀನಿ ರೀ. ಹಾಂ ಕಂಡು ಹೊಂಟತ್ ನೋಡ್ರಪ್ಪ ಲೈಟ್ ಅವರೀಗ. ರಾತ್ರಿನೂ ಲೈಟ್ ಇರ್ಲತ್ತಾವಲ್ರಿ, ಒಂದೊಂದ್ ದಿನ ಇರ್ತಾವ, ಒಂದೊಂದ್ ದಿನ ಇರಲ್ರಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಇಟ್ಟತಕ್ಕ ಮನೆಯ ತೊಳೆವಾದವ್ರಿ ಕೆಲಸ ಎಲ್ಲ ಕೆಲಸನೂ ಮುಗೀತ್ರಿ. ಈಗ ಅಡ್ಗೆ ಕೆಲಸ ರೀ. ಇವತ್ತ ಏನು ವಿಶೇಷಪ್ಪ ಅಂತಂದ್ರಿ, ಶ್ರಾವಣ ಸೋಮವಾರದ ಕೊನೆಯ ದಿನ. ಇವತ್ತ ಅಮಾವಾಸ್ಯೆ ರೀ. ಇವತ್ತು ಅಮಾವಾಸ್ಯೆ ಸ್ಪೆಷಲ್ ಏನೇನು ರೆಸಿಪಿ ಮಾಡ್ತೇವೆ ಅಂತೇಳಿ ಎಲ್ಲಾನು ಶೇರ್ ಮಾಡ್ಕೋತೀನಿ ರೀ. ಅಂದ್ರೆ ಇವತ್ತ ಲಾಸ್ಟ್ ರೀ, ಇವತ್ತು ಅಮಾವಾಸ್ಯೆಗೆ ಶ್ರಾವಣ ಸೋಮವಾರ ಮುಗೀತ್ರಿ. ಇವತ್ತಿಗೆ ಶ್ರಾವಣ ಸೋಮವಾರ ಮುಗಿಸುವಾಗ ಏನೇನ ಅಡುಗೆಗಳು ಮಾಡ್ತೀವಿ ಪ್ರತಿಯೊಂದು ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹೆಂಗಿದ್ರ ನೋಡಮ್ರಿ. ಈಗ ಮೊದ್ಲ ಚಾ ಮಾಡ್ತೇವ್ರಿ, ಎಲ್ಲರೂ ಚಾ ಕುಡಿತೇವ್ರಿ. ಈಗ ನೋಡ್ರಿ ಚಾ ಕುಡ್ದೇವ್ರಿ. ಮತ್ತೀಗ ನಮ್ಮ ಸಮಗ ಒಂದು ಸ್ವಲ್ಪ ಸಾಬುದಾನಿ ಪಾಯಸ ಮಾಡಂದ್ರಿ. ಅದಕ್ಕೆ ನೀವು ಮೊದ್ಲ ಸಾಬುದಾನಿ ಪಾಯಸ ಮಾಡ್ತೀನಿ ರೀ. ಕುಡ್ದ ಸಾಲಿಗೆ ಹೋತಾನ್ರಿ ಇವತ್ತು. ಇವತ್ತು ಶನಿವಾರ ಅಲ್ರಿ, ಅದಕ್ಕೆ ಸಾಬುದಾನಿ ಪಾಯಸ ಕುಡ್ದ ಸಾಲಿಗೆ ಹೋಗಿ ಬರ್ತಾನೆ ರೀ. ಇಲ್ಲೇ ನೋಡ್ರಿ ಪಾಯಸ ಮಾಡಕ್ಕೆ ಸಾಬುದಾನಿ ನೆನೆ ಹಾಕಿದ್ರಿ. ಈಗ ಕುದಿಲಿಕ್ಕೆ ಇಟ್ಟಿನ್ರಿ ನೀರು ಹಾಕಿ. ಕುದ್ಮೇಲೆ ಹಾಲು ಹಾಕ್ಬೇಕ್ರಿ. ನಮ್ಮ ಸಮ್ಮು ಈಗ ರೋಡಿಗೆ ಹೋಗಿ ಹಾಲಿನ ಪ್ಯಾಕೆಟ್ ತೊಗೊಂಬಂದ್ರಿ ನೋಡ್ರಿ. ಇವ ನಮ್ಮ ಗೌರಿ ಕರು ಹಾಕತಕ್ಕ ಹೈರಾಣ್ರಿ. ಅಲ್ಲಿಂದ ನಮ್ಮ ಮನೆಗೆ ಹಾಲ ಸಾಕಾಗಷ್ಟು ಹಾಲುಗಳು ಬರ್ತಾವ್ರಿ. ನೋಡ್ರಿ ಸಾಬುದಾನಿ ಪಾಯಸ ಮಾಡಿದ್ರಿ, ರೆಡಿ ಆಗ್ಯದ. ತೆಳ್ಳಗೆ ಮಾಡೀನಿ ಸಾಬುದಾನಿ ಪಾಯಸ ಸ್ವಲ್ಪ ಹಾಕಿ. ಇಲ್ಲಿ ಹಾಲು ಕಾಯಿಸ್ಲಾಕ ಇಟ್ಟಿದ್ರೆ ಅವ್ರ ದಿವಸ ಹಾಲ. ಓ ಅಪ್ಪು ಚಲ್ದಿ ಚಲೋ ಮಾಡ್ದಪ್ಪ. ಹಾಲಂತೂ ಉಪ್ಪು ಬಂದು ರೀ. ಹೀಗಾಗಿ ಇದನ್ನು ತೆಗೆದು ಈಚೆ ಕಡೆಗೆ ಅಂತಂದ್ರೆ ಅನ್ನಕ್ಕೆ ಇಟ್ಟಿದ್ರಿ, ಮೀಸಲು ಅನ್ನಕ್ಕೆ ಇಟ್ಟೀನಿ.
ಹಾಲು ಸರಿ ಹೋಗ್ಬಿಡು ಹಾಲು.
ಈಗ ಇದು ಅನ್ನ ಭೀ ಆಯ್ತ್ರಿ. ಇದಕ್ಕೆ ಮ್ಯಾಲ ಮುಚ್ಚಿಬಿಟ್ನಂದ್ರೆ ಒಂದು 5 ನಿಮಿಷದಾಗ ಅನ್ನ ರೆಡಿ ಆಗ್ತದ್ರಿ. ಈಗ ನೋಡ್ರಿ ಅನ್ನ ಮಾಡಿದ್ರಿ. ಅನ್ನ ಮಾಡಿ ಸಾಬಾನ್ ಪಾಯಸ ಮಾಡಿದ್ನಲ್ರಿ. ಮಾಡಿದ್ಮೇಲೆ ನಮ್ಮ ಸಮ್ಮ ಊಟ ಮಾಡ್ದನ್ರಿ. ಪಾಯಸನ ಕುಡ್ದನ್ರಿ, ಬರೀ ಊಟ ಏನೂ ಮಾಡಲಿಲ್ಲ, ಸಾಬಾನಿ ಪಾಯಸ ಕುಡ್ದಾನ. ಈಗ ಸಾಲಿಗೆ ರೆಡಿ ಆಗೇನ್ರಿ. ಸಮು ನೋಡ್ರಿ ಹೆಂಗೆ ರೆಡಿ ಆಗೇನಂತೇಳಿ. ಇಲ್ಲಿ ನೋಡ್ರಿ ನಮ್ಮ ಸಮು ಅಂತ್ರ ಸಾಲಿಗೆ ರೆಡಿ ಆಗೇನ್ರಿ. ಈಗ ಸಮು ಹಾಯ್ ಮಾಡಪ್ಪು ಬಂಗಾರಿ. ಹಾಯ್, ಎಲ್ಲರೂ ಹೆಂಗಿದ್ದೀರಿ? ಸಿಸ್ಕಡಿ ನೋಡ್ರಿ, ಇದು ಸಣ್ಣ ತೊಗೊಂಡು ಹೋಗಪ್ಪ ಅಂತಂದ್ರೆ ಅಷ್ಟು ದೊಡ್ಡ ತೊಗೊಳನ್ರಿ. ಇಲ್ಲ ಹ್ಞೂ ಯಾರು ತಂದಾರವು?
ಮಾಮ ತಿಂದಾನ, ಬೆಳ್ಳಪ್ಪ ಮಾಮ ತಿಂದಾನ.
ಬಿಲ್ಲ ಮಾಮ.
ಅಡಿ ಕಟ್ಸಿದಾಕೋ, ಉಲ್ಟಾ ತಿರುಗ್ಲತ್ತ ನೋಡೋದು. ಹಾಯ್ ಮಾಡು ಒಂದ್ಸಾರಿ. ಈ ಕಡೆ ನೋಡಿ ಚಂದಿಗ. ಹಾಯ್. ಹಾಂ, ಈಗ ನೋಡ್ರಿ
ಕಿಸ್ಸಾಗಿದ್ದೀರ.
ಮೇಲೆ ಇಟ್ಕೊಂಡು ಈಗ ಸಮುಗ. ಈಗ ನೋಡ್ರಿ ಸಮುಗ ವ್ಯಾನ್ ಬತ್ರಿ, ಬಿಡ್ಲಾಕ್ ಬಂದೀನಿ ಇಲ್ಲಿಗೆ.
ಇಟ್ಕೊಂಡಿರ್ಬೇಕು ಬಿಡು. ಮಮ್ಮಿ, ಕಿಸ್ಸಾಗಿತ್ತಂದ್ರೆ ಸೀಸಲ್ಲಿ.
ಓಪು ತೆಗೆದ ಅಂಜನಾಮ. ಹ್ಞೂ ನೋಡ್ರಿ ಸಮ್ಮಗಂತೂ ಕಳಿಸ್ ಬಂದ್ರಿ, ಹೋದನ್ರಿ ಅಮ್ಮ ವ್ಯಾನಿಗೆ. ಈಗ ಸಜ್ಜಕ ಮಾಡತ್ತೀನಿ ರೀ, ಸಜ್ಜಕದ ಹೋಳ್ಗೆ ಮಾಡ್ತೀನಿ ರೀ ಇವತ್ತು. ಯಾಕಂದ್ರೆ ನೈವೇದ್ಯ ಹಾಕ್ಬೇಕು ಇವತ್ತು. ಕಡಿ ಅಮಾಸಿ ಅಲ್ರಿ ಇದು, ಶ್ರಾವಣ ಸೋಮವಾರದ. ಅದಕ್ಕೆ ನಾವು ನೈವೇದ್ಯಕ್ಕೆ ಹೋಳ್ಗಿನ ಮಾಡೋದ್ರಿ. ಪ್ರತಿ ವರ್ಷನೂ ಲಾಸ್ಟ್ ಅಮಾಸಿ ದಿನ ಹೋಳ್ಗೆ ಮಾಡ್ತೇವೆ ರೀ. ನಡಿನ ಸೋಮವಾರಕ್ಕೊಮ್ಮೆ ಲಾಸ್ಟ್ ಅಮಾಸಿಗೊಮ್ಮೆ ಹೋಳ್ಗೆ ಮಾಡ್ತೇವೆ ರೀ. ಅದಕ್ಕೆ ಮತ್ತೆ ಬೆಳೆ ಹೋಳ್ಗೆ ಮಾಡೋದು, ಸಜ್ಜಕದ ಹೋಳ್ಗೆ ಮಾಡೋದೈತೆ ಅಂತೇಳಿ ಸಜ್ಜಕದ ಹೋಳ್ಗೆ ಮಾಡಕತ್ತೀನಿ ರೀ ಇವತ್ತು ನಾನು. ಈಗ ನೀರು ಹೆಸರು ಬರ್ಲಾಕ ಇಟ್ಟ, ಅಂದ್ರೆ ನೀರು ಕುದಿ ಬರ್ಲಾಕ ಇಟ್ಟ ಬೆಲ್ಲ ಹಾಕೀನಿ ರೀ ಇದಕ್ಕೆ. ಈಗ ಬೆಲ್ಲ ಕರಗ್ತಂದ್ರೆ ರವೆ ಹಾಕಿ ತಿರುವಿ ಇಳಿಸ್ಬೇಕ್ರಿ ಇದು. ಈಗ ನೋಡ್ರಿ ನೀರಂತೂ ಕುದಿ ಬಂದ್ರಿ, ಬೆಲ್ಲ ಅದೆಲ್ಲ ಕರಗ್ಯದ್ರಿ. ಈಗ ಇದಕ್ಕೆ ರವೆ ಹಾಕಿ ತಿರುಗ್ಬೇಕ್ರಿ. ಈಗ ನಾನು ಸಣ್ಣಂದ ಬಾರಿಕ್ ರವೆ ತೊಗೊಂಡೇನ್ರಿ, ಬಾರಿಕ್ ರವದನ ಹೋಳ್ಗೆ ಮಾಡಕತ್ತೀನಿ ರೀ. ಈಗ ಇದ ರವೆ ಹಾಕಿ ತಿರುಗ್ಬೇಕು ನೋಡ್ರಿ. ಇನ್ನೊಂದು ಸ್ವಲ್ಪ ರವೆ ಹಾಕ್ಬೇಕ್ರಿ ಇದಕ್ಕೆ, ಯಾಕಂದ್ರೆ ಹೋಳ್ಗೆ ಮಾಡ್ಲಕ್ಕಂತಂದ್ರೆ ಗಟ್ಟಿ ಇರ್ಬೇಕಾಗ್ತದ್ರಿ. ಅದ್ರ ಸಲ್ಯಾಕ ನಾವು ಸೀರಾ ಮಾಡಿದ್ರೆ ರವೆ ಹುರಿಬೇಕಾಗ್ತದ್ರಿ. ನಾವು ಸಜ್ಜಕ್ಕೆ ಮಾಡಿ ಹೋಳ್ಗೆ ಮಾಡ್ಬೇಕಂತಂದ್ರೆ ರವೆ ಹುರಿಯೋದು ಬೇಕಾಗಲ್ರಿ. ಈಗ ಇದ ಸಾಕ್ರಿ, ಇಷ್ಟ ಕುದಿಲ್ರಿ ಇದು. ಈಗ ನೋಡ್ರಿ ಕುದಿಲಿಕತ್ತದ ನೋಡ್ರಿ ಸಜ್ಜಕ್ಕ. ನೋಡ್ರಿ ಈಗ ಇದ ಒಂದು ಪ್ಲೇಟಿಗೆ ಹಾಕಿ ತಳ್ಳಗ ಆರಿಡ್ತೀನಿ ರೀ. ತಣ್ಣಗಾಗಬೇಕಲ್ರಿ ಇದು, ಅಂದ್ರೆ ಹೋಳ್ಗೆ ಮಾಡ್ಲಕ್ಕೆ ಬರ್ತದ, ಇಲ್ಲಿಕಂದ್ರೆ ಹೋಳ್ಗೆ ಮಾಡಕ್ಕೆ ಬರಂಗಿಲ್ಲ ನೋಡ್ರಿ. ಈಗ ಒಂದಿಟ್ಟು ಖಾರ ಮಾಡಕತ್ತೀನಿ ರೀ. ಈಗ ಸಾಂಬಾರು ಮಾಡ್ದು ನೋಡ್ರಿ, ಕುದಿಬೇಕ್ರಿ. ಈಗಿನ ತೊಗರಿಬೇಳೆ ಸಾಂಬಾರು ಮಾಡೀನಿ ರೀ. ಕೊತ್ತಂಬರಿನೇ ದಬಾಶ್ ಹಾಕಿಬಿಟ್ಟೇನಿ ರೀ. ಕೊತ್ತಂಬರಿ ಇದ್ದ ಸುಮ್ಮನೆ ಬಾರ್ದು ಅಂತೇಳಿ ಹಾಕ್ಬಿಟ್ರಿ. ಫ್ರೀಜರ್ ಇದ್ರೆ ತೆಗ್ದಿಲ್ಲ ಬರ್ತೀರಿ, ಇಲ್ಲಿಕಂದ್ರೆ ಒಣಗಿ ಹೋಗ್ಬಿಡ್ತದೆ. ಈಗ ಖಾರಬೇಳೆ ಅಂತ ಕುದಿಲತ್ತದ್ರಿ. ಈಗ ಹೋಳ್ಗೆ ಮಾಡ್ಬೇಕ್ರಿ. ಸಜ್ಜಕ್ನು ತಣ್ಣಗೆ ಬಿಟ್ಟಿನಿ ರೀ. ಈಗ ನೋಡ್ರಿ ಸಜ್ಜಕ ಎಲ್ಲ ಗಟ್ಟಿಗೆ ಅದ, ನೋಡ್ತಿರ್ಬೋದು. ಈಗ ಇದಕ್ಕೆ ಕಲಸ್ಕೋಬೇಕ್ರಿ ಚಂದತ್ನಾಗ, ಒಂದೇ ಹದ್ದೊಳಗೆ ಕಲಸ್ಕೊಂಡ್ರೆ ಹೋಳ್ಗೆ ಮಾಡಕ್ಕೆ ಬರ್ತದೆ. ಹೋಳ್ಗೆ ಮಾಡಕ್ಕೆ ಇಲ್ಲೇ ನೋಡ್ರಿ ಗೋಧಿ ಹಿಟ್ಟು ನಾದಿಟ್ಟದ್ರಿ, ನೋಡ್ತಿರ್ಬೋದು ನೋಡ್ರಿ ಈ ರೀತಿ ಗಟ್ಟಿಯಾಗಿ. ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಒರ್ಸಿನ್ರಿ, ಹಂಚ ಬಿಸಿ ಐತ್ರ ಹೊತ್ತು ಬಿಡ್ತದೆ. ತಗಡ ತೊಗೊಂಡಿನಿ, ತಗಡಿಗೆ ಒಂದು ಸ್ವಲ್ಪ ಎಣ್ಣೆ ಒರ್ಸಿನಿ.
ಹಿಟ್ಟ ಗಟ್ಟಿಯಾಗಿರ್ಬೇಕ್ರಿ ಅದು ಸಜ್ಕದ ಹೋಳ್ಗೆ ಮಾಡ್ಲಕ್ಕ. ಮತ್ತು ಕಣಕ ಕಡಿಮೆ ಇರ್ಬೇಕ್ರಿ. ಈಗಿದ ನೋಡ್ರಿ ಉಂಡಿ ಅಂತ ಎಷ್ಟು ಚಂದ ಹೊಂಟದ ನೋಡ್ರಿ ಸಜ್ಕದ್ದು. ಹಿಟ್ಟು ಕರೆಕ್ಟಾಗಿ ರೆಡಿ ಆಗ್ಯದ್ರಿ ಅದು. ಈಗ ಇದನ್ನ ತುಂಬ್ಕೊಳಮ್ರಿ. ಇದಕ್ಕೆ ಮೈದಾ ಹಿಟ್ಟದ ಏನು ಬೇಕಿಲ್ರಿ ಸಜ್ಕದ ಹೋಳ್ಗೆ ಮಾಡ್ಲಕ್ಕ, ಬರೇ ಗೋಧಿ ಹಿಟ್ಟಿದ್ರೆ ಸಾಕ್ರಿ. ಸಜ್ಕದ ಹೋಳ್ಗೆ ಅಂತ ಅಂದ್ರೆ ಹೋಳ್ಗೆ ಫಸ್ಟ್ ಟೈಮ್ ಕಲಿಯೋರಿಗೆ ಭಾಳ ಚಲೋ ನೋಡ್ರಿ ಸಜ್ಕದ ಹೋಳ್ಗೆ ಮಾಡ್ಲಕ್ಕ. ಏನು ಹರಿಯಂಗಿಲ್ಲ ಏನಿಲ್ಲ ಸಜ್ಕದ ಹೋಳ್ಗೆ, ಹಂಗಾಗಿ ಇವು ಭಾಳ ಚಲೋ ರೀ. ಇದನ್ನ ಲಟ್ಸೋದು ಸ್ವಲ್ಪ ಕೈಲಿಂದ ಈ ರೀತಿ ಸ್ವಲ್ಪ ರೊಟ್ಟಿ ಮಾಡ್ಕೊಂಡ ಲಟ್ಟಿಸ್ಬೇಕ್ರಿ. ಎಲ್ಲಿಕಂದ್ರೆ ಕಣಕ ಏನು ಮಾಡ್ತದ, ಒಂದು ಸೈಡ್ ಬಂದ್ಬಿಡ್ತದ, ಸಜ್ಕ ಒಂದು ಸೈಡ್ ಹೋಗ್ಬಿಡ್ತದ ರೀ. ಮತ್ತು ಹೋಳ್ಗೆ ಇವಾಗ ತೆಳ್ಳಗೆ ಲಟ್ಸಂಗಿಲ್ಲ ರೀ, ದಪ್ಪನ ಇರ್ಬೇಕು ಸಜ್ಕದ ಹೋಳ್ಗೆ ಅಂತಂದ್ರೆ. ಸಜ್ಕದ ಹೋಳ್ಗೆ ಶೇಂಗಾದ ಹೋಳ್ಗೆ ಇವೆರಡು ದಪ್ಪನೇ ಇರ್ಬೇಕು ರೀ. ಹಂಚಿಗೆ ಸ್ವಲ್ಪ ಎಣ್ಣೆ ಹೊಡೆದ ಹೋಳ್ಗೆ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಸ್ವಲ್ಪ ಮುದ್ದೆ ಬಿತ್ತು ನೋಡ್ರಿ, ಇಲ್ಲೇ ಒಂದು ಸ್ವಲ್ಪ ಈ ರೀತಿ ಬಡ್ಕೊಂಡ್ರೆ ಸೀದಾ ಆಗ್ಬಿಡ್ತದೆ. ಫಸ್ಟ್ ಹೋಳ್ಗೆ ಅಲ್ರಿ, ಒಂದು ಸ್ವಲ್ಪ ಅಂಟ್ಕೊಂಡಿರ್ತದೆ ರೀ. ನೋಡ್ರಿ ಹೋಳ್ಗೆ ಎಷ್ಟು ಚಂದ ಕಾಣಿಸ್ತಾವ್ರಿ ಸಜ್ಕದ ಹೋಳ್ಗೆ. ಸಜ್ಕದ ಹೋಳ್ಗೆ ಉಳ್ಳಾಕನು ಭಾಳ ಚಲೋ ರೀ. ನೋಡ್ರಿ ಹೋಳ್ಗೆ ಎಷ್ಟು ಮಸ್ತ್ ರೆಡಿ ಐತಿ. ಸ್ವಲ್ಪ ಗ್ಯಾಸಿಗೆ ಗಾಳಿ ಹತ್ತತ್ರಿ ಇಲ್ಲಿ ಒಂದು ಸ್ವಲ್ಪ.
ನೋಡ್ರಿ, ಬಿಸಿ ಬಿಸಿ ಸಜ್ಜಕದ ಹೋಳ್ಗೆ ರೆಡಿ ಐತ್ರಿ. ಬುಟ್ಟಿ ತರ್ವಾಜರ ಐತತ. ಇದೇ ರೀತಿ ಎಲ್ಲ ಬಿಡು. ನೋಡ್ರಿ, ಹೋಳ್ಗೆ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದದ ಸಜ್ಜಕದ ಹೋಳ್ಗೆ. ಸರಿ ನಿಂತು ಹೋಳ್ಗೆ.
ಎಣ್ಣೆ ತೋಲಿ ಇಲ್ಲಿದೆ.
ಇಲ್ಲ.
ಅಲ್ಲ.
ನೋಡ್ರಿ, ಬ್ಯಾಳಿ ಹೋಳ್ಗಿಗೆ ಏನು ಕಮ್ಮಿ ಇಲ್ರಿ, ಅಷ್ಟ ಸೂಪರಾಗಿ ಬಂದ ನೋಡ್ರಿ ಸಜ್ಜಕದ ಹೋಳ್ಗಿನ. ಇದ್ರ ಮ್ಯಾಲ ಒಂದ್ ಸ್ವಲ್ಪ ತುಪ್ಪ ಗಿಪ್ಪ ಹಾಕೊಂಡು ಉಂಡ್ರಿ ಅಂತಂದ್ರ ಯಾವ ಬ್ಯಾಳಿ ಹೋಳ್ಗಿನೂ ನೆನ್ಸಂಗಿಲ್ರಿ, ಅಷ್ಟ ಮಸ್ತ್ನಾಗ ಬಂದದ್ರಿ. ನೋಡ್ರಿ, ಸಜ್ಜಕದ ಹೋಳ್ಗಿ, ಶ್ರಾವಣದ ಸ್ಪೆಷಲ್ ಸಜ್ಜಕದ ಹೋಳ್ಗಿ.
ಸಣ್ಣ ಮಾಡಿ. ಸಣ್ಣ ಮಾಡ್ತೀನಿ.
ಊಟ ಮಾಡ್ತೀರಿ?
ಬಡಿ ತಮ್ಮ.
ಹುಡುಗಿ ಬೇಡ ಸರಿ. ಯಾವ ಐತತ?
ಚೆನ್ನಾಗಿ ಸರಿ.
ತುಪ್ಪ ಉಣ್ತೀರ?
ಸಜ್ಜು
ಹೋಳ್ಗಿ, ಚಪಾತಿ ಏನ್ ಉಣ್ತೀರಿ? ಚೆನ್ನಮ್ಮನಿ ಏನ್ ಉಣ್ತೀವ? ಚಪಾತಿ, ಹೋಳ್ಗಿ.
ಆತ ಸರಿ ಚೆನ್ನಮ್ಮ.
ಬಿಸಿ ಬಿಸಿ ಸಜ್ಜಕದ ಹೋಳ್ಗಿ ಊಟ ಮಾಡಮಂತ ಬರ್ರಿ.
ಆತ ಸರಿ ಚೆನ್ನಮ್ಮ.
ತೋತ್ರಿ ಹೋಳ್ಗಿ ತುಪ್ಪ ಹಾಕ್ಲಿ?
ಚೆನ್ನಮ್ಮ.
ಯಾಕೆ ತುಪ್ಪಕ್ಕೆ ಏನ್
ಹಾಲು ನಡೀತದೆ ತುಪ್ಪ ನಡೀತದೆ. ಹಾಲ.
ಬರೇ ಹೋಳ್ಗಿ ಉಣ್ರಿ ಇಲ್ರಿ.
Mummy, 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 mummy.
ಸರಿ ನೀ.
ಏನಾಯ್ತು ಹಿಂಗಾರ?
ಸರಿ, ನೀ ಆ ಕಡೆ ಈ ಕಡೆ ಬಾ.
ಸರಿ, ಈಗ ಅಲ್ಲಿ ಕೊಡು ನೀನು.
ಈಗ ಚೆನ್ನಮ್ಮ, ನಿಂಗೆ ಹೋಳ್ಗೆ ಹಾಕ್ಲಿ, ಏನಾಗ್ಲಿ?
ಹೋಳಿಗೆ ಬೇಡ, ಚಪಾತಿ.
ಒಂದು ಹೋಳಿಗೆ ಉಣ್ಬೇಕು.
ಅಲ್ಲ.
ಒಂದ ಅರ್ಧನೇ ಉಣ್ಣು.
ಅಲ್ಲ.
ನಾನು ಒಂದ್ ಸ್ವಲ್ಪ ಉಣ್ತೀನಿ ಹೋಳ್ಗೆ. ಕೆಲವು ಗಂಗಳ ಬೇಕತ್ತ.
ಗಂಗಾ ತಗೋ. ಇಲ್ಲಿ ಬಾ, ಬಟ್ಟೆ ಅಂತ ತೊಳ್ಕೊಂಡು.
ಹಾ.
ನೀರು ತರ.
ನಾನು ಹೋಳಿಗೆ ಉಂಟ.
ನೀನು ಉಣ್ತಿ ಸಮೃದ್ಧಿ ಹೋಳ್ಗಿ?
ಯಾಕಡೆ ಕೊಡ್ತೀನಿ?
ತುಪ್ಪ ತಂದಿ?
ತುಪ್ಪ ತರ್ಲಿ.
ತುಪ್ಪ ಕೆಡ್ಲಿ ತಮ್ಮ.
ನಾವು ನೀ ಚಪಾತಿ ಉಣ್ಯವ, ನೀ ಹೋಳ್ಗೆ ಉಣ್ಬೇಡ. ನಂಗೊಂದ್ ಸ್ವಲ್ಪ ತಂದ್ ತುಪ್ಪ. ಕೆಡ್ಲಿ ತಂಬ, ಅದು ಕೆಡ್ಲಿ ಅವ.
ಸಣ್ಣ ಕೆಡ್ಲಿ.
ಅಲ್ಲೇ ನೋಡ್ಗ ನಗಲಿ ಬಿಲೆ.
ನೆನೆ ಹಾಕಿದೆ.
ನೆನೆ ಹಾಕಿ ನಾವು.
ಅದು ಸಜ್ಜಕೊಂಡಿರುತ್ತಲ್ಲ ಹಾಲಕ್ಕ.
ಅವ್ವ, ನೀ ತುಪ್ಪ ನೋಡ್ಬೇಡ ನೀ.
ಅವ್ವ ಕೇಳಿದ ಕೊಡ್ದಾಕಿ ಅನ್ನ
ನೀ ಇಂಡಿಯಾನೆ ಕೆಮ್ಮನ್ ಕಮ್ಮಾಗ್ಯದ.
ಯವ್ವ ಹಾಕಲ್ಲ ಹುಡ್ಗ ಬೇಡ, ಯವ್ವ ಹಾಕಿ ಸಾಕು.
ನೀ ಬ್ಯಾಡ ಸಮೃದ್ಧಿಯಾ?
ಬೇಡವಾ ನೀ?
ನೀ ಕೆಮ್ತೀಯ.
ಬೇಡ ನೀ. ನೀ ಬರೋದು.
ನೀ ಬ ನಿಂಗೆ ಹಚ್ ಕೊಡ್ಸಿ, ಹಚ್ ಕೊಟ್ಟಂಗೆ ಮಾಡ್ಬೇಕು ಸುಮ್ಮ.
ಅಯ್ಯೋ ಪಾಪ.
ನೋಡು, ಹಾಯ್ ಮಾಡಲ್ಲ. ತುಪ್ಪ ಹೋಳಿಗೆ ಉಣ್ಬ.
ಕಾಲಿಗ.
ಹಾಯ್, ಬರ್ರಿ, ತುಪ್ಪ ಹೋಳಿಗೆ ಉಣಮಂತ.
ಚೆನ್ನಮ್ಮನ್ಗ.
ಯಾಕೆ, ಏನ್ ಮಾಡ್ತಾ?
ಹೋಗಿ.
ನಾ ಚಪಾತಿ ಕೊಡಲ್ಲ ಆಗತ್ತೀನಿ.
ಪುಂಡಿ ಪಲ್ಯ ಉಂಟಾಕಿ.
ತಗೋ.
ಹಿಡಿ. ಕರ್ಬೇಳದವನ ಐಕೋ ಚೆನ್ನಮ್ಮ.
ನೀನ್ ತಗೋ.
ಅಂತ
ಹ್ಮ್.
ಏನು ಅಂತಮ್ಮ? ತುಪ್ಪ ತುಪ್ಪ ಉಣ್ಬಾರ್ದ ನೀ. ತಮ್ಮ ಬರ್ತಾನೆ ಈಗ.
ಹ್ಮ್.
ಅದಕ್ಕೆ ಹೋಳಿಗೆ ಯಾಕಂದ್ರಿ?
ಹೌದು. ಹ್ಮ್.
ಅದನ್ನ ತೋರಿಸ್ಬಿಡು.
ಏನು?
ಎರಡು ಬುಟ್ಟಿ ತಂದಿನು.
ಹ್ಮ್.
ಕಿಸಾನ್ ಎರಡು ಬುಟ್ಟಿ.
ತುಪ್ಪ ಸಂಗಟ ಸಜ್ಜು ಹೋಳಿಗೆ ಚಂದ ತಾವ.
ಹ್ಮ್.
ಆಕಳದ ಬಿಬಿರ ಮನ್ಯಾಗ.
ಇಲ್ಲ, ಏನೇ ಇಲ್ಲ, ಅವ್ರ ಬಲ್ಲಿ ಅದೇ ತರ್ತಾರ ಮಸ್ತ್. ಎತ್ ಮಾಡ್ತಾರಂತ ಮಾರಿ ತರ್ತಾರಂತ ಆಕಳು.
ಎಷ್ಟು ಮಾಡಿ?
ಆಕಳು ಎತ್ತೇನೆ ಇಲ್ಲ, ಡಾಕ್ಟರ್ ಮೇಲೆ ಮಾಡ್ತಾರ ನೀವು.
ಸುಖ ತಿನ್ನಿದ್ದ ನಾಯಿ.
ಅದು ನಿಂತದ.
ಅಯ್ಯೋ, ನೀವು ಅಪ್ಪನ ಬಿಡ್ತಾವ.
ಅದು ಇಲ್ಲಿ ಕುಂತಿದ್ ನೋಡಿಲ್ಲ ನಾ.
ಸಜ್ಜಕ ಸಜ್ಜಕ.
ಹೋಳಿಗಿತ್ತಿಲ್ಲ ಅದು.
ಅದು.
ತಗೋ ನೀ. ನೀ ತಗೋ. ಅದು ನಿಧಿ ಮಾಡಕ್
ಸರ್ದ ಇದ್ದಿದ್ದು ಹಾಗಾದ್ರೆ ಗೊತ್ತಿಲ್ಲ.
ನಾ ಹೋಳಿಗೆ ಆಗಿದ್ರು ತಿನ್ಲಾಗ ನಾವು. ಇದು ಹೆಂಗ್ ತಿನ್ಲಾಗತ್ತ? ಆ ಬೆಂಕಿ ಹೊಡಿಯತ್ತ.
ಅನ್ನ ಅದು ಅನ್ನ.
ನಮ್ಮಕ್ಕ ಬಂದ್ ಮಾಡ್ಬಾ. ಅಟ್ಟೆ ಅವ್ರಿಗೆ ಬಂದ್ ಮಾಡ, ಅದು ಮುಳ್ದು ಮುಳ್ಕೊಂಡ್ಬಿಟ್ರೆ ಆಯ್ತು.
ಫ್ರೆಂಡ್ಸ, ಈಗ ನೋಡ್ರಿ, ಅಂದ್ರೆ ಗುರುವಾರ ರಾತ್ರಿ ಬುಕ್ ಮಾಡ್ಕೊಂಡವ್ರು ಮತ್ತು ನಿನ್ನೆ ಶುಕ್ರವಾರ ಬುಕ್ ಮಾಡ್ಕೊಂಡವ್ರು. ನಾನು ಊರಿಗೆ ಹೋಗಿದ್ನಲ್ರಿ, ಗುರುವಾರ ದಿನ ಊರಿಗೆ ಹೋಗಿದ್ರಿ, ಗುರುವಾರ ದಿನ ಊರಿಗೆ ಹೋಗಿದ್ನಿ, ಶುಕ್ರವಾರ ಬಂದೀನಿ ರೀ. ಬಂದ ಪ್ಯಾಕಿಂಗ್ ಮಾಡ್ಕೊಂಡು ಹೋಗ್ಬೇಕನ್ನೋಷ್ಟೊತ್ತಿಗೆ, ಯಾಕಂದ್ರೆ ಪೋಸ್ಟ್ ಆಫೀಸ 1 ಗಂಟೆ ತನಕ ಅಷ್ಟೇ ಚಾಲು ಇರ್ತದೆ ರೀ. ಅಂದ್ರೆ ಸ್ಪೀಡ್ ಪೋಸ್ಟ್ ಮಾಡ್ಬೇಕಂತಂದ್ರೆ 1 ಗಂಟೆ ತನಕ ಮಾತ್ರ ಚಾಲು ಇರ್ತದೆ ರೀ. ಸ್ಪೀಡ್ ಪೋಸ್ಟ್ ಮಾಡ್ದಂದ್ರೆ 3-4 ದಿನದಾಗನ ಬರ್ತಾವ್ರಿ. ಅದೇ ಮತ್ತು ಸ್ಲೋ ಸ್ಪೀಡ್ ಮಾಡ್ದಂದ್ರೆ ಬಕ್ಕೋ ದಿನ ಹೋಗ್ತದೆ ರೀ. ಅದ್ರ ಸಲಕ ನಾವು ಸ್ಪೀಡ್ ಪೋಸ್ಟಿಗೆ ಅಷ್ಟೇ ಹಾಕ್ತೇವೆ ರೀ ನಾವೆಲ್ಲ ಕೊರಿಯರ್ಗಳು. ಹಾಗಾಗಿ ನಾನು ಅಲ್ಲಿಂದ ಬರ್ಬೇಕಾದ್ರೆ ನನಗೆ 1 ಗಂಟೆ ಆಯ್ತು ರೀ ಟೈಮ. ಅಲ್ಲಿಂದ ನಾನು 9:30ಗೆ ಬಿಟ್ಟಿದ್ರಿ ನಾನು, ಅಂದ್ರೆ ಸಿಂದಗಿ ಬಂದಾಳ್ಲಿಂತ ರೀ. ಹಾಗಾಗಿ ನಾನು ಬರ್ಬೇಕಾದ್ರೇನ 1 ಗಂಟೆ ಆಯ್ತು ರೀ ಟೈಮ. ಅದ್ರ ಸಲಕ ಅಂತಂದ್ರೆ ಇಲ್ಲಿಗೆ ಬಂದು ನಾನು ಪ್ಯಾಕಿಂಗ್ ಮಾಡಿಕೊಂಡು ಹೋಗ್ಬೇಕಪ್ಪ ಅನ್ನೋಷ್ಟೊತ್ತಿಗೆ ಪೋಸ್ಟ್ ಆಫೀಸ್ ಮುಗಿಸ್ತ ಮತ್ತು ಸ್ಪೀಡ್ ಪೋಸ್ಟ್ ಆಗಂಗಿಲ್ಲ ಅಂಥೇಳಿ ನನಗೆ ಹೋಗೋಕ್ಕಾಗ್ಲಿಲ್ಲ ರೀ. ಇವತ್ತು ನೋಡಿದ್ರೆ ಶನಿವಾರ ರೀ, ನಾಳೆಗೆ ನೋಡಿದ್ರೆ ಭಾನುವಾರ ರೀ. ದಯವಿಟ್ಟು ಎಲ್ಲರಲ್ಲೂ ಕ್ಷಮೆ ಕೇಳಕತ್ತೀನಿ ರೀ ನಾನು. ಯಾಕಂತಂದ್ರೆ ನಾನು ಊರಿಗೆ ಹೋಗಿರೋ ಕಾರಣಕ್ಕೆ 2 ದಿನ ಲೇಟ್ ಆಯ್ತು ರೀ ನಿಮ್ಮೆಲ್ಲರ ಪಾರ್ಸಲ ತಲುಪ್ಸೋದಕ್ಕೆ. ಎಲ್ಲಷ್ಟು ಭಾಳ ಸ್ಟಾಕ್ ಬಿದ್ದರು ಈಗ ನನಗೆ. ಅಷ್ಟು ಸೀರೆಗಳ್ನ ನಾವು ಒಯ್ದು ತಲುಪಿಸ್ಬೇಕು ರೀ. ಇವತ್ತು ತಲುಪಿಸ್ಬೇಕಂತ ಅನ್ಕೊಂಡ್ರಿ, ಇವತ್ತು ಶನಿವಾರ ಅಲ್ರಿ, ಹಾಗಾಗಿ ಇವತ್ತು ಇರಂಗಿಲ್ಲ ಅಂತ ಹೇಳಿದ್ರು ರೀ. ಸ್ಪೀಡ್ ಪೋಸ್ಟ್ ಮಾಡಲಿಲ್ಲ ರೀ. ಅದ್ರ ಸಲುವಾಗಿ ರೀ ಫ್ರೆಂಡ್ಸ, ಎಲ್ಲರಿಗೂ ಕ್ಷಮೆ ಕೇಳ್ತೀನಿ ರೀ. 2 ದಿನ ಲೇಟ್ ಆತ್ರಿ, ನಿಮ್ಮ ಪಾರ್ಸಲ್ ನಿಮ್ಮ ಮನೆಗೆ ಬಂದೇ ಬರ್ತದೆ ರೀ. ದಯವಿಟ್ಟು ಕ್ಷಮೆ ಇಲ್ರಿ. ಎಲ್ಲರೂ ಬುಕ್ ಮಾಡ್ಕೊಂಡ್ರಿ ನೀವು ಗುರುವಾರ ರಾತ್ರಿ, ಅಂದರೆ ನಾನು ಗುರುವಾರ ದಿನ ಸಂಜೆ ಮುಂದೆ ವಿಡಿಯೋ ಬಿಟ್ಟಿರ್ತೀನಿ ರೀ, ಅವಾಗ ಬುಕ್ ಮಾಡ್ಕೊಂಡ್ಬಿಡ್ತೀರಿ ನೀವು ವಿಡಿಯೋಸ್ ಬಿಟ್ಟ ತಕ್ಷಣ. ಮತ್ತು ಶುಕ್ರವಾರ ಬುಕ್ ಮಾಡ್ಕೊಂಡಿರಿ. ಈ 2 ದಿನ ಬುಕ್ ಮಾಡ್ಕೊಂಡವರು ಮತ್ತು ಇವು ಶನಿವಾರನೂ ಬುಕ್ ಆಗ್ಯಾವ್ರಿ. ಇವೆಲ್ಲಷ್ಟು ಪಾರ್ಸಲ್ ಒಂದೇ ದಿನ ನಾನು ಇದಕ್ಕೆ ಕೊಡ್ತೀನಿ ರೀ ಕೊರಿಯರ್ಗೆ. ಯಾಕಂದ್ರೆ ಇವತ್ತು ಕೊಡೋಕ್ಕಾಗಲಿಲ್ಲ ರೀ ಶನಿವಾರ ಇದ್ದಿದ್ದ ಕಾರಣಕ್ಕೆ. ಮತ್ತು ನಾಳೆಗೆ ಐತಾರದಲ್ರಿ, ಅವು ಇಲ್ಲೇ ಇದ್ದಿರ್ತಾವೆ ರೀ ಕಲಬುರ್ಗಿ ಒಳಗೆ, ನಾವು ಹೋಗಂಗಿಲ್ಲ ರೀ. ಈಗ ನಾವು ಶನಿವಾರ ಹಾಕಿದ್ರೆ ಬೀನು ನಾವು ಕಲಬುರ್ಗಿ ಒಳಗೆ ಇರ್ತಾವ್ರಿ. ಅದ್ರ ಸಲುವಾಗಿ ಸೋಮವಾರ ಮುಂಜಾನೆ ಹಾಕ್ದೇವು ಅಂತಂದ್ರೆ ಅವಾಗಿಂದ ಅವಾಗನ ಸಂಜೆ ಮುಂದೆ ಪಾರ್ಸಲ್ ಹೋಗ್ಬಿಡ್ತಾವೆ ರೀ. ಹಾಗಾಗಿ ನಾನು 2 ದಿನ ಲೇಟ್ ಐತ್ರಿ ಫ್ರೆಂಡ್ಸ, ನನ್ನ ಕಡೆಲಿಂತಾಗಿ ಕ್ಷಮೆ ಇರಲಿ ಎಲ್ಲರ ಹತ್ರನೂ. ಯಾಕಂದ್ರೆ ನಿನ್ನೆ ನಾನು ಊರಿಗೆ ಹೋಗಿದ್ದ ಕಾರಣಕ್ಕೆ 2 ದಿನ ಲೇಟ್ ಐತ್ರಿ. ಎಲ್ಲರೂ ಅವಾಗಿಂದ ಅವಾಗ ನೀವು ಬುಕ್ ಮಾಡ್ಕೊಂಡ ರೊಕ್ಕ ಹಾಕಿರ್ತೀರಿ, ಅದ್ರ ಕುದೆ ನಮಗೂ ಇರ್ತದೆ ರೀ. ಯಾವಾಗ ನಿಮ್ಗೆ ಸೀರೆ ತಲುಪಿಸ್ಬೇಕನ್ನೋ ಕುದೆ ನಮಗೂ ಕೂಡ ಇರ್ತದೆ ರೀ. ಯಾಕಂದ್ರೆ ನೀವು ನಮ್ಮ ಮೇಲೆ ನಂಬಿಕೆ ಇಟ್ಟು ಆ ತಕ್ಷಣಕ್ಕೆ ರೊಕ್ಕ ಹಾಕಿರ್ತೀರಿ, ನಿಮ್ಮ ಮನೆಗೆ ಸೀರೆ ತಲುಪಿಸೋ ಜವಾಬ್ದಾರಿ ನಮ್ದಾಗಿರ್ತದೆ ರೀ. ದಯವಿಟ್ಟು ಕ್ಷಮೆ ಇರಲ್ರಿ, 2 ದಿನ ಲೇಟ್ ಆಗಿದ್ದಕ್ಕೆ. ನನ್ನ ಕಡೆಲಿಂತ ಲೇಟ್ ಆಗ್ಯದ್ರಿ, ಊರಿಗೆ ಹೋಗಿದ್ದ ಕಾರಣಕ್ಕಾಗಿ ಲೇಟ್ ಆಗ್ಯದ್ರಿ ಫ್ರೆಂಡ್ಸ. ನಿಮ್ಮ ಮನೆಗೆ ಸೀರೆ ತಲುಪಿಸೋ ಜವಾಬ್ದಾರಿ ನಂದ್ರಿ. ದಯವಿಟ್ಟು ಯಾರು ಇದು ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಅಂಜಕ್ಕೆ ಹೋಗಬೇಡ್ರಿ, ನಂಬಿಕೆ ಇಡ್ರಿ ನನ್ನ ಮೇಲೆ. ನಾನು ಯಾರಿಗೂ ಕೂಡ ಮೋಸ ಅಂತೂ ಮಾಡಂಗಿಲ್ಲ ರೀ ಫ್ರೆಂಡ್ಸ. 2 ದಿನ ಲೇಟ್ ಆಗ್ಬೋದು ರೀ ಸೀರೆ, ಆದ್ರೆ ಸೀರೆ ತಲುಪಿಸೋ ಜವಾಬ್ದಾರಿ ನಂದಾಗಿರ್ತದೆ ರೀ. ಅಂದ್ರೆ ಸೋಮವಾರ ದಿವಸ ಎಲ್ಲರದು ಎಲ್ಲ ಪಾರ್ಸಲ್ಗಳ ಸೋಮವಾರ ದಿವಸ ಹಾಕ್ಬಿಡ್ತೀನಿ ರೀ ನಾನು. ಯಾಕಂದ್ರೆ ನಾಳೆಗೂ ಇವಾಗ ಶನಿವಾರ ನಾನು ಹಾಕಿದ್ರು ಉಪಯೋಗ ಇಲ್ದಂಗೆ ರೀ. ಯಾಕಂದ್ರೆ ಪೋಸ್ಟ್ ಆಫೀಸ್ನಾಗ ಕುಂತಿರ್ತಾವ್ರಿ ಅವು ಕೊರಿಯರ್ ಇದ್ರೊಳಗನ, ಭಾನುವಾರ ಆಗಿದ್ದ ಕಾರಣಕ್ಕೆ ನಾಳೆಗೆ ರೀ. ಹಾಗಾಗಿ ನಾನು ಹಾಕ್ಲಿಲ್ಲ ರೀ ಇವತ್ತು. ಸುಮ್ಮನೆ ಮತ್ತೆ ಇಲ್ಲೇ ಕುಂತಿರ್ತಾವ್ರಿ ಅವು. ಸೋಮವಾರ ದಿನ ಹಾಕದಂತಂದ್ರೆ ಮತ್ತೆ ಸಂಜೆ ಮುಂದೆ ಹೋಗ್ತಾವ್ರಿ ಅವು. ಅದ್ರ ಸಲಕನ ನಾನು ಇವತ್ತು ಹಾಕಿಲ್ಲ ರೀ. ಗುರುವಾರ ರಾತ್ರಿ ಬುಕ್ ಮಾಡಿ ಈಗ ವಿಡಿಯೋಸ್ ನೋಡ್ತೀರಿ ಅಂತ ಹೇಳ್ತೀನಿ ರೀ. ಗುರುವಾರ ರಾತ್ರಿ ಬುಕ್ ಮಾಡ್ಕೊಂಡವ್ರು, ಶುಕ್ರವಾರ ಬುಕ್ ಮಾಡ್ಕೊಂಡವ್ರು, ಇವತ್ತು ಶನಿವಾರ ಬುಕ್ ಮಾಡ್ಕೊಂಡವ್ರು ಎಲ್ಲರಿಗೂ ನಾನು ಸೋಮವಾರ ದಿವಸ ಡೆಲಿವರಿ ಮಾಡಿಸ್ತೀನಿ ರೀ ಫ್ರೆಂಡ್ಸ. ಅದಕ್ಕೋಸ್ಕರ ಹೇಳಕತ್ತೀನಿ ರೀ, ಯಾರು ಕೂಡ ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ದಯವಿಟ್ಟು ಕ್ಷಮೆ ಇರಲಿ, 2 ದಿನ ಲೇಟ್ ಮಾಡಿ ಬರ್ತಾವ್ರಿ ಸೀರೆ ರೀ.
ನೋಡಪ್ಪ.
ಇದ್ರೊಳಗೆ ನೋಡ್ರಿ ಭಾಳ ಅಂದ್ರೆ ಭಾಳ ಸ್ಟಾಕ್ ಕಡಿಮೆ ಅದ ರೀ. ಇದ್ರೊಳಗೆ ಉಳ್ದಿರೋದ ಕೇವಲ ಅಂದ್ರೆ ಕೇವಲ 6 ಪೀಸ್ ಮಾತ್ರ ಅವ ರೀ. ಯಾರಿಗೆಲ್ಲ ಬೇಕು ಬಡ ಬಡ ಅಂತ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮೆಸೇಜ್ ಮಾಡಿರಿ, ಇಲ್ಲ ಅಂತಂದ್ರೆ ಕಾಲ್ ಮಾಡಿರಿ, ನಾನೇ ಎತ್ತೀನಿ ರೀ ಕಾಲ್ ಮಾಡಿದ್ರೆ. ಯಾರಿಗೆಲ್ಲ ಇಷ್ಟ ನೋಡ್ರಿ ಅಂದ್ರೆ ಇಷ್ಟು ದೊಡ್ಡ ಬಾರ್ಡ್ರ್ನಾಗ ಇಷ್ಟೊಂದು ನಾನು ಕೂಡ ಕಮ್ಮಿ ರೇಟ್ನಾಗ ಯಾರು ಕೂಡ ಕಮ್ಮಿ ರೇಟ್ನಾಗ ಕೊಡಂಗಿಲ್ಲ ರೀ. ಅದ್ರಾಗ ಕ್ವಾಲಿಟಿ ಅಂತೂ ಹೇಳಂಗಿಲ್ಲ ರೀ, ಸಾಫ್ಟ್ ಕ್ವಾಲಿಟಿ ರೀ. ಮೈಸೂರು ಸೆಮಿ ಸಿಲ್ಕ್ ಸ್ಯಾರಿ ರೀ ಇವ. ದೊಡ್ಡ ಬಾರ್ಡ್ರ್ನಾಗ ಬಂದವ್ರಿ, ಭಾಳ ಕಡಿಮೆ ರೇಟ್ನಾಗ ಅವ ರೀ. ಬಡ ಬಡ ಅಂತ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮೆಸೇಜ್ ಮಾಡಿ.